mangalore ಹೊರವಲಯದ ಬಜ್ಪೆ ಗ್ರಾಮದ ನೆಲ್ಲಿದಡಿ ಗುತ್ತುವಿನ ಕಾಂತೇರಿ ಜುಮಾದಿ ದೈವಸ್ಥಾನದಲ್ಲಿ ಮೊನ್ನೆ ಸಂಕ್ರಮಣ ದಿನದಂದು ನಡೆದ daivaradane ಯ ಹೊತ್ತಲ್ಲಿ ಆಕ್ರೋಶ ಗರ್ಭಿತವಾಗಿ ನುಡಿದಿದೆ. ಯಾಕಂದ್ರೆ ದೈವಗಳ ಆಚರಣೆ ಬಂದ್ ಮಾಡಿಸಲು mangalore ವಿಶೇಷ ಆರ್ಥಿಕ ವಲಯ ಮುಂದಾಗಿದೆ. ಇದು ಮಂಗಳೂರಿನಲ್ಲಿ ಭಾರಿ ವಿವಾದ ಸೃಷ್ಟಿಸಿದೆ. ಎಂಎಸ್ಇಝಡ್ ವ್ಯಾಪ್ತಿಯಲ್ಲಿರೋ ಕಾಂತೇರಿ ಜುಮಾದಿ ದೇವಸ್ಥಾನದ ಆಚರಣೆಗೆ ತಡೆ ಆರೋಪ ಎದುರಾಗಿದೆ. 800 ವರ್ಷಗಳ ಇತಿಹಾಸವಿರೋ ನೆಲ್ಲಿದಡಿ ಗುತ್ತುವಿನ ಕಾಂತೇರಿ ಜುಮಾದಿ ದೈವಸ್ಥಾನದಲ್ಲಿ ಘಟನೆ ನಡೆದಿದೆ. 2006ರಲ್ಲಿ ಕೈಗಾರಿಕಾ ಪ್ರದೇಶಕ್ಕಾಗಿ ಸಾವಿರಾರು ಎಕರೆ ಜನವಸತಿ ಜಾಗ ಸರ್ಕಾರದಿಂದ ಭೂಸ್ವಾಧೀನವಾಗಿತ್ತು. ಬಜ್ಪೆ, ಬಾಳ, ಕುತ್ತೆತೂರು, ಪೆರ್ಮುದೆ, ಕಳವಾರು ಗ್ರಾಮದ ಸಾವಿರಾರು ಎಕರೆ ಭೂಸ್ವಾಧೀನವಾಗಿದೆ. ಸಮೃದ್ಧ ಗದ್ದೆಗಳು, ಸಾವಿರಾರು ನಾಗಬನಗಳು, ಬ್ರಹ್ಮಸ್ಥಾನಗಳು, ದೈವದ ಗುಡಿಗಳು, ಕೆರೆ, ತೊರೆ, ಶಾಲೆ, ಚರ್ಚು, ಮಸೀದಿ ಹೀಗೆ ಸಾವಿರಾರು ಮನೆಗಳು ಭೂಸ್ವಾಧೀನಕ್ಕೆ ನೆಲಸಮಗೊಂಡಿದೆ. ಆದರೆ 800 ವರ್ಷಗಳ ಇತಿಹಾಸವಿದ್ದ ನೆಲ್ಲಿದಡಿ ಗುತ್ತಿನ ದೈವಸ್ಥಾನ ಮುಟ್ಟಲಾಗಲಿಲ್ಲ. ನೆಲ್ಲಿದಡಿ ಗುತ್ತಿನ ಪೂರ್ತಿ ಜಾಗವನ್ನ ಕಂಪನಿ ಬಲಾತ್ಕಾರದಿಂದ ತನ್ನ ಹೆಸರಿಗೆ ಬರೆಸಿಕೊಂಡರೂ ದೈವಸ್ಥಾನ ಮುಟ್ಟಲಾಗಲಿಲ್ಲ. ಸದ್ಯ ಕಂಪನಿ ಅಧಿಕಾರಿಗಳ ನಡೆಯ ವಿರುದ್ಧ ಸಾಮಾಜಿಕ ತಾಣಗಳಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಆರೆ ಪಂಡೇರ್ ಪ್ರಯತ್ನ ಬರ್ಕ ಬಂದು ಆರ್ನ ಸಂಪೂರ್ಣ ಸಹಕಾರಲ ಉಂಡು, ನಮ್ಮ ವ್ಯವಸ್ಥಾಪನಾ ಸಮಿತಿದ ಸಂಪೂರ್ಣ ಸಹಕಾರಲ ಉಂಡು. ಧಾರ್ಮಿಕ ದತ್ತಿದಾರ ನಮ್ಮಟ್ಟಿಗೆ ಉಲ್ಲೇರು. ಧಾರ್ಮಿಕ ದತ್ತಿ ಪನ್ಪಿನ ಒಂಜಿ ಗವರ್ಮೆಂಟ್ ದ ಸಂಸ್ಥೆ ಅಂಚಾದ ಪುನಗ ಮಿತ್ತ ಗವರ್ಮೆಂಟ್ ಸ್ಟೇಟ್ ಗವರ್ಮೆಂಟ್ ಪಾತ್ರ ಅಗ್ಲಿಗೆ ಅಧಿಕಾರ ಉಂಡು. ಮುಲ್ಪ ಒಂಜಿ ಈತ ಜನಕ್ಕೆ ಅಲ್ಪ ಆವಡೆ ಪಂದಿತ್ತಂಡ ಅವು ಆಪುಜಿ ಪನ್ಪಿನ ಪಾತ್ರ ಇಜ್ಜಿ. ಗವರ್ಮೆಂಟ್ ಪನ್ಪಿನ ಉಪ್ಪುನು ಜನಕ್ಲೆ ಹಿಡ್ದೆ ಜನಕ್ಲಿತ್ತಂಡ ಗವರ್ಮೆಂಟ್ ಅಂಚಾದ ಪುನಗ ಈ ಊರುಡು ಇಂಚಿತ್ನ ಒಂಜಿ ವಿಚಾರ ಉಂಡು, ಜನಕ್ಲೆಗ್ ಅಲ್ಪನೆ ಜೀರ್ಣೋದ್ಧಾರ ಆವಡು ಪಂದು ಉಂಡುಂದಾಂಡ ಐಕ್ ಬೋಡಾಯನ ವ್ಯವಸ್ಥೆ ಮಲ್ತದ ಕೊರ್ಪಿನಂಚಿತ್ನ ತಾಕತ್ತು ಗವರ್ಮೆಂಟ್ ಉಂಡು. ಬೊಕ ಇತ್ತದ ಗವರ್ಮೆಂಟ್ ನಮ್ಮನೆ ಹಿಡ್ದಾತ್ರ ನಮಗ್ ಬೊಕ್ಕಲಾತ ಅನುಕೂಲ ಉಂಡು. ಅಂಚಾದ ಪುನಃ ನಮ್ಮ ಒಂಜಿ ಹೋರಾಟ ಸಮಿತಿ ಮಲ್ತದ ನೆಕ್ ಇದಡ್ಗ ಪನ್ಪಿನ ಪಾತೆರ ಇನ್ನಿತ ಒಂಜಿ ಈ ಸಮಾಲೋಚನಾ ಸಭೆತ ಒಂಜಿ ನಿರ್ಣಯ ಪಂದ್ ಪನೊಲಿ ಮಾತೆರಡಲ ಐಕ್ ಮಾತೆರ್ನಲ ಒಮ್ಮತ ಉಂಡು ಪಂದು ಯಾನೆನ್ನೊನ್ವೆ ಒಂಜಿ ಕೈ ದೇರ್ಪುಲೆ ಅನ್ನ ದಮ್ಮೆ ಈತ ಮೆಜಾರಿಟಿ ಯಾವ್ದಾ ಮೆಜಾರಿಟಿ ಉಂಡದ ಅಪನ ನಮ್ಮ ವ್ಯವಸ್ಥಾಪನಾ ಸಮಿತಿ ಒಂಜಿ ಹೋರಾಟ ಸಮಿತಿ ಮಲ್ತದ್ದು ನಮ್ಮ ದುಂಬು ಪೋಲಿ ಜಿಲ್ಲಾಧಿಕಾರಿ ಪಾತೆರ್ದು ಐಕ್ ವ್ಯವಸ್ಥೆ ಮಲ್ತದ್ದು ಪೋಲಿ.